ಇತ್ತೀಚೆಗೆ ರಾಜ್ಯದಲ್ಲಿ ಚಡ್ಡಿ ಗ್ಯಾಂಗ್ ಅನ್ನುವಂಥದ್ದು ಎಲ್ಲರ ನಿದ್ದೆಯನ್ನ ಗೆಡಿಸಿತ್ತು. ಈಗ ಅದೇ ರೀತಿಯಾಗಿ ಮತ್ತೊಂದು ಗ್ಯಾಂಗ್ ಸಾರ್ವಜನಿಕರನ್ನ ಅಥವಾ ಲೇಔಟ್ನ ನಿವಾಸಿಗಳ ನಿದ್ದೆಯನ್ನ ಕೆಡಿಸಿದೆ. ಹೌದು, bengaluru ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ನಿಜಗಲ್ಲು ಲೇಔಟ್ನಲ್ಲಿ ಈ ಬ್ಲ್ಯಾಕ್ ಅಂಡ್ ವೈಟ್ ಅನ್ನುವಂತಹ ಗ್ಯಾಂಗ್ ಈಗ ಬೀಡು ಬಿಟ್ಟ ಹಾಗೆ ಕಾಣಿಸ್ತಾ ಇದೆ. ಹೌದು, ಈ ಒಂದು ನಿಜಗಲ್ನ ಲೇಔಟ್ಗೆ ಏನೋ ಈ ಒಂದು ಬ್ಲ್ಯಾಕ್ ಅಂಡ್ ವೈಟ್ ಗ್ಯಾಂಗ್ ಬರುವಂತದ್ದು ಅಂದ್ರೆ ಒಂದು ದಿನ ಬಿಳಿ ಬಟ್ಟೆನ ಧರಿಸಿ ಆ ಕಳ್ಳತನಕ್ಕೆ ಬಂದ್ರೆ ಮತ್ತೊಂದು ದಿನ ಕಪ್ಪು ಬಟ್ಟೆಯನ್ನು ಧರಿಸಿ ಕಳ್ಳತನಕ್ಕೆ ಬರುವಂತದ್ದು. ಅಂದ್ರೆ ಆ ಒಂದು ನಿಜಗಲ್ನ ಲೇಔಟ್ ಅಲ್ಲಿರುವಂತಹ ಸಿ ಸಿ ಕ್ಯಾಮ್ರಾ ಇರುವಂತಹ ಏರಿಯಾವನ್ನ ಬಿಟ್ಟು ಸಿ ಸಿ ಕ್ಯಾಮ್ರಾ ಇಲ್ಲದ ಮನೆಗಳನ್ನೇ ಟಾರ್ಗೆಟ್ ಮಾಡಿ ಖದೀಮರು ಹೊಂಚನ್ನ ಹಾಕ್ತಿರುವಂತದ್ದು ಸದ್ಯ ಈ ಒಂದು ನಿಜಗಲ್ನ ಲೇಔಟ್ನ ನಿವಾಸಿಗಳ ನಿದ್ದೆಯನ್ನ ಕೆಡಿಸಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈಗಾಗಲೇ bengaluru ಗ್ರಾಮಾಂತರ ಜಿಲ್ಲೆ ಅಂತ ಹೇಳುವಾಗ ದೊಡ್ಡಬಳ್ಳಾಪುರ ಅಂತ ಹೇಳಿದ್ರೆ ಸಿಲಿಕಾನ್ ಸಿಟಿಗೆ ಹೊಂದಿಕೊಂಡಿರುವಂತಹ ಏರಿಯಾಗಳು. ಹೇಳಿ ಕೇಳಿ ದೊಡ್ಡಬಳ್ಳಾಪುರ ಅಂತ ಹೇಳಿದ್ರೆ ಕೈಗಾರಿಕಾ ಪ್ರದೇಶ. ಹಾಗಾಗಿ ಈ ಒಂದು ನಗರದಲ್ಲಿ ನಗರಕ್ಕೆ ಹೊಂದಿಕೊಂಡಿರುವಂತಹ ಈ ಒಂದು ನಿಜಗಲ್ನ ಆ ಲೇಔಟ್ ಈಗ ಸದ್ಯ ಈ ಒಂದು ಕಳ್ಳತನಕ್ಕೆ ಅಥವಾ ಈ ಒಂದು ಏನು ವೈಟ್ ಅಂಡ್ ಬ್ಲ್ಯಾಕ್ ಗ್ಯಾಂಗಿಗೆ ಈಗ ಒಂದ್ ರೀತಿಯಾಗಿ ತವರು ಮನೆಯಾಗಿ ಇರುವಂತದ್ದು. ಆದ್ರೆ ಸಾರ್ವಜನಿಕರು ಅಥವಾ ಅಲ್ಲಿಯ ನಿವಾಸಿಗಳು ಪೊಲೀಸರ ವಿರುದ್ಧ ಅಥವಾ ಪೊಲೀಸರ ಆ ಒಂದು ಕೆಲಸದ ಕಾರ್ಯವೈಖರಿಗೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಯಾಕೆ ಅಂತ ಹೇಳಿದ್ರೆ ಈಗ ಈಗ ಆಗ್ತಿರುವಂತಹ ಘಟನೆಗೆ ಸಂಬಂಧಪಟ್ಟ ಹಾಗೆ ವೈಟ್ ಅಂಡ್ ಬ್ಲ್ಯಾಕ್ ಗ್ಯಾಂಗ್ ಏನಿದೆ, ಏನು ರಾತ್ರಿ ಸಮಯದಲ್ಲಿ ಕಳ್ಳತನಕ್ಕೆ ಬರುವಂತಹ ಹಿನ್ನೆಲೆಯಲ್ಲಿ ಪೊಲೀಸರು ಅಲ್ಲಿ ಬೀಟ್ ಬರ್ತಾ ಇಲ್ಲ, ಅಂದ್ರೆ ಪೊಲೀಸ್ ಅಧಿಕಾರಿಗಳು ಒಂದ್ ರೀತಿಯಾಗಿ ಬೇಜವಾಬ್ದಾರಿ ತೋರ್ತಾ ಇದ್ದಾರೆ ಅನ್ನುವಂತಹ ಆತಂಕ ಅಥವಾ ಭಯವನ್ನ ಆ ಒಂದು ನಿಜಗಲ್ನ ಲೇಔಟ್ನ ನಿವಾಸಿಗಳು ಹೊರಹಾಕಿರುವಂತದ್ದು. ಈಗಾಗಲೇ ಏನು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಆ ಕಳ್ಳತನದ ಹಾವಳಿಗಳು ಅಥವಾ ಕಳ್ಳತನ ಪ್ರಕರಣಗಳು ಕೂಡ ನಾವು ನೋಡಿರ್ತೀವಿ. ಈಗಾಗಲೇ ಆ ಚಡ್ಡಿ ಗ್ಯಾಂಗ್ ಅನ್ನುವಂಥದ್ದು ಬಹಳ ಸದ್ದನ್ನ ಮಾಡಿತ್ತು ರಾಜ್ಯದಲ್ಲಿ. ಆದ್ರೆ bengaluru ಬೆಂಗಳೂರಿಗೆ ಹೊಂದಿಕೊಂಡಿರುವಂತಹ ಹಾಗೆ bengaluru ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಈಗ ಬ್ಲ್ಯಾಕ್ ಅಂಡ್ ವೈಟ್ ಗ್ಯಾಂಗ್ ಏನಿದೆ, ಈ ಒಂದು ಗ್ಯಾಂಗ್ ಈಗ ಸದ್ಯ ದೊಡ್ಡಬಳ್ಳಾಪುರನನ್ನೇ ಬೆಚ್ಚಿ ಬೀಳಿಸಿದಂತಾನೆ ಹೇಳ್ಬೋದು. ಆದ್ರೆ ಪೊಲೀಸ್ ಅಧಿಕಾರಿಗಳು ಒಂದ್ ರೀತಿಯಾಗಿ ಅಲ್ಲಿ ಕೆಲಸ ಮಾಡ್ತಿಲ್ಲ ಅಂತ ಹೇಳಿ ನಿವಾಸಿಗಳು ಹೇಳ್ತಾ ಇದ್ರೆ, ಅಲ್ಲಿಯ ಬಡಾವಣೆ ನಿವಾಸಿಗಳು ಹೇಳ್ತಾ ಇದ್ರೆ, ಮನೆ ಮನೆಗೆ ಆ ಪೊಲೀಸರು ಭೇಟಿ ನೋಡುವಂತಹ ಆ ಕಾರ್ಯಗಳನ್ನ ಅಥವಾ ಆ ಕಾರ್ಯ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ರು. ಯಾಕಂತ ಹೇಳಿದ್ರೆ ಕಳೆದ ಆ ಸುಮಾರು ಒಂದು ಆರು ಏಳು ತಿಂಗಳು ಅಥವಾ ಒಂದು ವರ್ಷದ ಹಿಂದೆ ಇದೇ ದೊಡ್ಡಬಳ್ಳಾಪುರದಲ್ಲಿ ಸರಗಳ್ಳತನ ಹೆಚ್ಚಾಗಿ ಕಂಡು ಬಂದಿತ್ತು. ಸರಗಳ ಸರಗಳ್ಳತನ ಮಾಡುವಂತಹ ವಿಚಾರದಲ್ಲಿ ಕಳ್ಳರು ಕೈ ಚಳಕವನ್ನ ತೋರಿಸಿದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಒಂದ್ ರೀತಿಯಾಗಿ ಆ ಒಂದು ಹಾವಳಿ ಅಥವಾ ಆ ಸರಗಳ್ಳತನ ಮಾಡುವಂತಹ ಒಂದು ಪ್ರಕರಣಗಳು ಕಮ್ಮಿ ಆಗ್ತಾ ಇದೆ ಅನ್ನುವಂತಹ ವಿಚಾರಗಳು ಸದ್ಯ ಈಗ ಲಭ್ಯವಾಗ್ತಿರುವಂತದ್ದು. ಆದ್ರೆ ಈ ಒಂದು ವೈಟ್ ಅಂಡ್ ಬ್ಲ್ಯಾಕ್ ಗ್ಯಾಂಗ್ ಏನಿದೆ ಈಗ ಸದ್ಯ ದೊಡ್ಡಬಳ್ಳಾಪುರನ ದೊಡ್ಡಬಳ್ಳಾಪುರದ ನಿವಾಸಿಗಳ ಈಗ ಆ ಅಂದ್ರೆ ನೆಮ್ಮದಿಯನ್ನ ಹಾಳು ಮಾಡಿದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಆ ಒಂದು ಬಡಾವಣೆಯ ನಿವಾಸಿಗಳಿಗೆ ಈಗ ತಲೆನೋವಾಗಿರುವಂತದ್ದು, ಅಂದ್ರೆ ಯಾವ ಸಮಯದಲ್ಲಿ ಹೇಗೆ ಬರ್ತಾರೆ ಹೇಗೆ ಅನ್ನುವಂಥದ್ದು. ಬಹಳ ಮುಖ್ಯವಾಗಿ ಮಹಿಳೆಯರು ಇರುವಂತಹ ಸಂದರ್ಭದಲ್ಲೇ, ಅಂದ್ರೆ ಕೆಲಸದ ಸಂದರ್ಭದಲ್ಲಿ ಪುರುಷರು ಕೆಲಸಕ್ಕೆ ಹೋಗಿರ್ತಾರೆ, ಮನೆಯಲ್ಲಿ ಮಹಿಳೆಯರಿರುವಂತಹ ಸಂದರ್ಭದಲ್ಲಿ ಒಂಟಿ ಮನೆಗಳನ್ನ ಅಥವಾ ಸಿ ಸಿ ಕ್ಯಾಮ್ರಾ ಇಲ್ಲದೆ ಇರುವಂತಹ ಮನೆಗಳನ್ನ ಟಾರ್ಗೆಟ್ ಮಾಡಿ ಈ ಒಂದು ಗ್ಯಾಂಗ್ ಮನೆಗೆ ನುಸುಳುವಂತಹ ಅಥವಾ ನುಗ್ಗುವಂತಹ ಆ ಪ್ರಯತ್ನವನ್ನ ಮಾಡ್ತಿರುವಂತದ್ದು ಸಿ ಸಿ ಕ್ಯಾಮರಾದ ದೃಶ್ಯದಲ್ಲೂ ಕೂಡ ಸೆರೆಯಾಗಿರುವಂತದ್ದು. ಹಾಗಾಗಿ bengaluru ಗ್ರಾಮಾಂತರ ಜಿಲ್ಲಾ ಪೊಲೀಸರಿಗಾಗಿರ್ಲಿ ಅಥವಾ ಆ ಒಂದು ಗ್ರಾಮಾಂತರ ಆ ಒಂದು ಸ್ಥಳೀಯಲ್ಲಿರುವಂತಹ ಸ್ಥಳೀಯ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಈಗ ಬಡಾವಣೆಯ ನಿವಾಸಿಗಳು ಆಕ್ರೋಶವನ್ನ, ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಒಂದು ಬ್ಲ್ಯಾಕ್ ಅಂಡ್ ವೈಟ್ ಗ್ಯಾಂಗ್ ಏನಿದೆ ಇದನ್ನ, ಈ ಗ್ಯಾಂಗಿಗೆ ಕಡಿವಾಣ ಹಾಕಬೇಕು, ಆದಷ್ಟು ಬೇಗ ಇದನ್ನ ಈ ಒಂದು ಕಳ್ಳರಿಗೆ, ಕದಿಮರಿಗೆ ಹೆಡೆಮುರಿ ಕಟ್ಟಬೇಕು ಅನ್ನುವಂತಹ ಆಕ್ರೋಶವನ್ನು ಕೂಡ ಹೊರ ಹಾಕಿದಾರಂತಾನೆ ಹೇಳ್ಬೋದು. ಹಾಗಾಗಿ ಕಾದು ನೋಡ್ತಾ ಇದ್ದಾರೆ ಈ ಒಂದು ಬಡಾವಣೆಯ ನಿವಾಸಿಗಳು, ಮುಂದಿನ ದಿನಗಳಲ್ಲಿ ನಮ್ಮ ಏರಿಯಾಗಳಲ್ಲಿ ಕಳ್ಳರು ಕಾಕರು ಈ ರೀತಿಯಂತಹ ಗ್ಯಾಂಗ್ಗಳಿಂದ ಮುಕ್ತಿ ಸಿಗುತ್ತಾ ಅನ್ನುವಂಥದ್ದನ್ನ ಪೊಲೀಸ್ ಅಧಿಕಾರಿಗಳಿಗೆ ದೂರನ್ನು ಕೂಡ ಕೊಟ್ಟಿರುವಂತದ್ದು. ಪೊಲೀಸ್ ಅಧಿಕಾರಿಗಳು ಈಗ ಎಚ್ಚೆತ್ತು ತಮ್ಮ ಆ ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡುವಂಥದ್ದು ಅಥವಾ ಅಲ್ಲಿ ಸಿ ಸಿ ಕ್ಯಾಮ್ರಾವನ್ನ ಪರಿಶೀಲನೆ ಮಾಡುವುದು, ಸ್ಥಳ ಪರಿಶೀಲನೆ ಮಾಡುವಂಥದ್ದು ಇದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ದೊಡ್ಡಬಳ್ಳಾಪುರ ಅನ್ನುವಂತಹ ಈ ಒಂದು ಆ ತಾಲೂಕಿನಲ್ಲಿ ಆ ಕಳ್ಳರ ಕೈ ಚಳಕ ಈಗ ಸದ್ಯ ಕಂಡು ಬರ್ತಿರುವಂತದ್ದು. ವೈಟ್ ಅಂಡ್ ಬ್ಲ್ಯಾಕ್ ಅನ್ನುವಂತಹ ಆ ಗ್ಯಾಂಗ್ ಈಗ ಸದ್ದು ಮಾಡ್ತಿದೆ ಅಂತಾನೆ ಹೇಳ್ಬೇಕು. ಪೊಲೀಸರಿಗೆ ಇದೊಂದು ಹೊಸ ಸವಾಲು ಅಂತಾನೆ ಹೇಳ್ಬೇಕು. ಪೊಲೀಸರು ಹೇಗೆ ಯಾವ ರೀತಿಯಾಗಿ ಕಾರ್ಯಾಚರಣೆ ಮಾಡಿ ಇವರ ಹೆಡೆಮುರಿ ಕಟ್ತಾರೆ, ಯಾವ ರೀತಿಯಾಗಿ ಆ ಒಂದು ಬಡಾವಣೆಯ ನಿವಾಸಿಗಳ ಆ ದೂರಿಗೆ ಯಾವ ರೀತಿ ಪ್ರತಿಕ್ರಿಯೆ ಕೊಡುವಂಥದ್ದು ಅಥವಾ ಅವರನ್ನ ಹಿಡಿಯುವಂಥದ್ದು ಯಾವ ರೀತಿಯಾಗಿ ತಮ್ಮ ಕಾರ್ಯಾಚರಣೆ ಮಾಡ್ತಾರೆ ಅನ್ನುವಂಥದ್ದನ್ನ ದೊಡ್ಡಬಳ್ಳಾಪುರದ ಜನತೆ ಎದುರು ನೋಡ್ತಾ ಇರುವಂತದ್ದು.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.